ಕೂಲಿ ಕೆಲಸಕ್ಕೆ ಹೋಗ್ತಾರಲ್ಲ ಈ ಮಹಿಳೆಯರ ಮಕ್ಕಳ ಆರೈಕೆಗಾಗಿ ಸರ್ಕಾರ ಕೂಸಿನ ಮನೆ ಎನ್ನುವಂಥ ಯೋಜನೆಯನ್ನ ಜಾರಿಗೆ ತಂದಿದೆ. ಆದರೆ ಈ ಯೋಜನೆ ಆರಂಭದಲ್ಲೇ ಹಳ್ಳ ಹಿಡಿತಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೂರು ವರ್ಷದ ಮಕ್ಕಳ ಆರೈಕೆಗೆ ನಿರ್ಮಾಣವಾದಂಥ ಕೂಸಿನ ಮನೆ ಇದು. ಕೂಲಿ ಕೆಲಸಕ್ಕೆ ಹೋಗುವ ಮಹಿಳೆಯರ ಮಕ್ಕಳ ಆರೈಕೆ ಕೇಂದ್ರ ಹಾವೇರಿ ಜಿಲ್ಲೆಯಲ್ಲಿ ಆರಂಭ ಆಗಿದೆ. ನಲವತ್ತು ಕೂಸಿನ ಮನೆ. ಜಿಲ್ಲೆಯಲ್ಲಿ ಇನ್ನೂ ನೂರ ಇಪ್ಪತ್ತೆರಡು ಕೂಸಿನ ಮನೆ ನಿರ್ಮಾಣಕ್ಕೆ ಸಿದ್ಧತೆಯನ್ನ ಜಿಲ್ಲಾಡಳಿತ ಮಾಡಿಕೊಂಡಿದೆ. ಕೂಸಿನ ಮನೆ ನಿರ್ಮಾಣಕ್ಕೆ ಒಂದು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ಅನುದಾನವನ್ನ ಸರ್ಕಾರದ ವತಿಯಿಂದ ಬಿಡುಗಡೆ ಮಾಡಲಾಗಿದೆ. ಶಿಶುಪಾಲನಾ ಕೇಂದ್ರದಲ್ಲಿ ಮಕ್ಕಳಿಲ್ಲದೆ ಎಲ್ಲವೂ ಖಾಲಿ ಖಾಲಿ. ಯೋಜನೆ ಏನು ಚೆನ್ನಾಗಿದೆ. ಕೂಲಿ ಕೆಲಸಕ್ಕೆ ಹೋಗೋ ಮಹಿಳೆಯರ ಮಕ್ಕಳನ್ನ ಆರೈಕೆ ಮಾಡೋಕ್ಕಾಗಿ ಸರ್ಕಾರ ತಂದಂಥ ಉತ್ತಮವಾದಂಥ ಯೋಜನೆ ಅಂತ ಹೇಳಿದ್ರೆ ಕೂಸಿನ ಮನೆ ಯೋಜನೆ. ಇದಕ್ಕೆ ಖರ್ಚಾಗಿರುವಂಥ ವೆಚ್ಚ ಒಂದು ಕೋಟಿ ಅರವತ್ತ ಎರಡು ಲಕ್ಷ ರೂಪಾಯಿ. ಒಂದು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ. ಈಗಾಗಲೇ ನಲವತ್ತು ಕೂಸಿನ ಮನೆಯನ್ನ ಆರಂಭ ಮಾಡಲಾಗಿದೆ. ಆದರೆ ಈ ಕೂಸಿನ ಮನೆ ಖಾಲಿ ಹೊಡಿತಾ ಇದೆ, ಇಲ್ಲಿ ಯಾರು ಕೂಡ ಬರ್ತಾ ಇಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಿಲ್ಲೆಯಲ್ಲಿ ನಲವತ್ತೈದು ಕೂಸಿನ ಮನೆಗಳು ಬರೋದಾಗಿ ನೋಂದಣಿ ಆಗಿತ್ತು. ನೋಂದಣಿ ಮಾಡಿಕೊಂಡ ಮಕ್ಕಳು ಸಹ ಇಲ್ಲಿಗೆ ಬರ್ತಾ ಇಲ್ಲ. ನೋಂದಣಿ ಆಗಿದೆಯಲ್ಲ ಈಗ ಆಲ್ರೆಡಿ ಅಡ್ಮಿಷನ್ ಆಗೋದು, ಒಂದು ಸ್ಕೂಲ್ ಇದ್ದರೆ ನೀವು ಅಡ್ಮಿಷನ್ ಆಗೋದು, ದಾಖಲಾತಿ ಆಗೋದು, ಆ ರೀತಿ ಎಲ್ಲ ಇರುತ್ತೆ. ಇದಕ್ಕೂ ಕೂಡ ದಾಖಲಾತಿ ಪ್ರಕ್ರಿಯೆ ಇತ್ತು. ನಲವತ್ತೈದು ಮಕ್ಕಳು ಅಂತ ಹೇಳಿದರೆ ನಲವತ್ತೈದು ಪುಟಾಣಿ ಮಕ್ಕಳ ಪೋಷಕರು ಇಲ್ಲಿ ದಾಖಲಾತಿಯನ್ನು ಮಾಡಿಕೊಂಡಿದ್ರು. ಆದರೆ ಇದುವರೆಗೆ ಯಾರೂ ಕೂಡ ಬಂದಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಐತಿ. ಆದರೆ ಇಲ್ಲೇ ನರೇಗಾ ಯೋಜನೆ ಕೆಲಸ ಮಾಡೋಂಥ ಹೆಣ್ಮಕ್ಳು ಒಂದೆರಡು ಮಕ್ಕಳನ್ನ ಬಿಟ್ಟು ಹೋದಾಗ ಅವರಿಗೆ ಸ್ವಲ್ಪ ಭಯ ಅನ್ಸಾತೈತಿ. ಯಾಕಂದರೆ ಕು ಮಕ್ಕಳು ಯಾವ ಹೆಚ್ಚಿಗೆ ಬರುವಲ್ವು. ಅದಕ್ಕೆ ಅವರಿಗೆ ಹೊಸ್ದಾಗಿ ಮಾಡಾತ್ತೀರಿ, ಇಂಪ್ರೂವ್ಮೆಂಟ್ ಆದ್ರಂಕೆ ಭಾಳ ಚಲೋ. ಆದರೆ ಇದೇ ಟೈಪ್ ಇದು ಇಷ್ಟು ವಯಸ್ಸಿನ ಮಕ್ಕಳನ್ನ ನಾವು ಅಂಗನವಾಡಿ ಕೇಂದ್ರಕ್ಕೆ ಕಳಿಸ್ತಿರ್ತೀವಿ. ಅಂಗನವಾಡಿ ಕೇಂದ್ರಕ್ಕೆ ಇದಕ್ಕಿಂತ ಹೆಚ್ಚಿನ ಫೆಸಿಲಿಟಿ ಅದಕ್ಕೂ ಕೊಟ್ಟು, ಅಂಗನವಾಡಿಗೆ ಶುದ್ಧ ಕುಡಿಯುವ ನೀರನ್ನು ಕೊಟ್ಟು, ಆ ಬಳಿಕ ಅಂಗನವಾಡಿ ಸುತ್ತಲೂ ಪರಿಸರ ಸ್ವಚ್ಛವಾಗಿ ಇಟ್ಕೊಳ್ಳೋಂಥದ್ದು ಒಂದು ಫೆಸಿಲಿಟಿ ಮಾಡಿ, ಆ ಬಳಿಕ ಮಕ್ಕಳಿಗೆ ಇನ್ನಿತರೆ ಪೌಷ್ಟಿಕ ಆಹಾರ ಕೊಟ್ಟು.
ಅಲ್ಲ, ಈ ಈ ಯೋಜನೆ ಈಗ ಈಗ ಸರ್ಕಾರ ಈ ಯೋಜನೆ ತಂದಿದೆಯಲ್ಲ, ಸರಿ ಅಂತೀರೋ ತಪ್ಪಂತೀರೋ?
ಸರ್ಕಾರ ಯೋಜನೆ ತಂದೈತ್ರಿ, ಆದ್ರೆ ಸರಿಯಾದಂಥ ಕಾರ್ಯರೂಪದೊಳಗೆ ನಡೆಸ್ಕೊಂತ ಹೋದ್ರೆ ಸರಿ ಆಕತಿ. ಅದು ಈಗ ಹೊಸ್ದಾಗಿ ಬಂದೈತಿ, ಇದು ಇನ್ನೂ ಸರಿಯಾಗಿ ಗೊತ್ತಾಗ್ತಿಲ್ಲ.
ಅಲ್ಲ, ಮಕ್ಳು ಬರ್ತಾ ಇದಾವ ಇಲ್ಲಿ?
ಮಕ್ಕಳು ಒಂದೆರಡು ಬಂದಿದ್ದವು ರೀ, ಬಂದು ಮತ್ತೆ ಒಂದು ದಿವಸ ಇದ್ದರು ಮತ್ತು ಹೋಗೇ ಬಿಟ್ರು. ಆದರೆ ಸರಿಯಾಗಿ ಮಾಡ್ಕೊಂತ ಸರಿಯಾದ ನಿರ್ವಹಣೆ ಮಾಡ್ಕೊಂತ ಹೋದರೂ ಚಲೋನ, ಅದೇನು ತಪ್ಪೇನಲ್ಲ. ಆದರೆ ಈಗ ಸ್ಟಾರ್ಟ್ ಆಗೈತಿ, ಇದಕ್ಕೆ ಹೆಚ್ಚಿನ ಮಾನ್ಯತೆ ಕೊಟ್ಟು ಜನರಾಗಲಿ ಸರ್ಕಾರ ಆಗಲಿ ಮಾಡ್ಕೊಂತ ಹೋದ್ರೆ ಒಳ್ಳೇದಾಗಬಹುದು, ಕೆಟ್ಟದ್ದಾಕೈತಿ ಅಂತೇನು ಹೇಳೋಕ್ಕಾಗಲ್ಲ ರೀ. ಆದರೆ ಇದೇ ಏಜಿನ ಹುಡುಗ್ರು ಅಂಗನವಾಡಿಗೆ ಬರ್ತಾವೆ.
ಕೇಂದ್ರದಲ್ಲಿ ಏನು ಸೌಲಭ್ಯಗಳಿದೆ ನಮಗೆ ಗೊತ್ತಿಲ್ಲ, ನೀವು ಹೇಳ್ಬೇಕ್ರಿ ಸರ್, ನಮಗೇನು ಗೊತ್ತಿರೋದಿಲ್ಲ. ಬಟ್ ಏನದಾವ ಅಂತ ನೋಡಿ ಆ ಸ್ಪೆಷಾಲಿಟಿ ಮೇಲೆ ಅಂಗನವಾಡಿಕ್ಕಿಂತ ಇಂಪ್ರೂವ್ಮೆಂಟ್ ಆದರೆ ಇಲ್ಲೇ ಇಡ್ಬೋದು ಮಕ್ಕಳನ್ನ. ಅಂಗನವಾಡಿಕ್ಕಿಂತ ಲೋಕ್ ಏನಾದರೂ ಮಾಡಿದರೆ ಮಕ್ಕಳು ಜಾಸ್ತಿ ಬರೋದಿಲ್ಲ ಅಂತ ನಮ್ಮ ಅನಿಸಿಕೆ. ಅದಕ್ಕೆ ಅನುಕೂಲ ಆಗ್ಬೋದು ರೀ, ಸ್ಪೆಷಾಲಿಟಿ ಜಾಸ್ತಿ ಕೊಟ್ಟರೆ ಅನುಕೂಲ ಆಗೇ ಆಕತ್ರಿ.
ಯಾವ ಥರ ಸ್ಪೆಷಾಲಿಟಿ?
ಸ್ಪೆಷಾಲಿಟಿ ಹುಡ್ರಿಗೆ ಆಟ ಸಾಮಾನು, ಅವ್ರಿಗೆ ಫುಡ್ ಏನೇನು ಸ್ಪೆಷಾಲಿಟಿ ಕೊಡ್ತಾರೆ, ಫಿಲ್ಟ್ರ್ ನೀರು, ಅವ್ರಿಗೆ ಒಟ್ಟು ಆರೋಗ್ಯವಾಗಿರ್ತಾವೆ. ಅಲ್ಲಿ ಅಂಗನವಾಡಿಕ್ಕಿಂತ ಬ ಬೆಸ್ಟ್ ಇಲ್ಲಿ ಇರ್ತಾವಂದ್ರೆ ಇಲ್ಲೇ ಬರ್ತಾರೆ, ಇಲ್ಲಾಂದ್ರೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಅನಿಸಿಕೆ. ಇಲ್ಲ ಅಂದರೆ ಅಂಗನವಾಡಿಕ್ಕಿಂತ ಲೋ ಮಾಡಿದರೆ ಇದನ್ನು ಮಾಡೋದು ದುಂದು ವೆಚ್ಚ ಸರ್ಕಾರದ್ದು ಅಂತ ನನ್ನ ಅನಿಸಿಕೆ.
ಅಂದ್ರೆ ಈ ಯೋಜನೆ
ಫಲ ಆಕತ್ರಿ, ಇಂಪ್ರೂವ್ಮೆಂಟ್ ಆದರೆ ಫಲ ಆಗುತ್ತೆ. ಸೌಕರ್ಯಗಳು ಜಾಸ್ತಿ ಸಿಕ್ಕರೆ ಇದೇ ಫಲ ಆಕತ್ರಿ. ಅಂಗನವಾಡಿ ಮತ್ತು ಕದ ಕಟ್ತಾವ್ರಿ, ಇವು ಇವು ಮತ್ತೆ ರನ್ನಿಂಗ್ ಆಗ್ತವೆ. ಅಂಗನವಾಡಿಕ್ಕಿಂತ ಈ ಸ್ಪೆಷಾಲಿಸ್ಟ್ ಕೊಡ್ತಾರ ಅಂತ ನನ್ನ ಅನಿಸಿಕೆ, ಗೊತ್ತಿಲ್ಲ, ಹೊಸದು ಇದೆ ಹೌದಾ, ಚಲೋ ಮಾಡಿರಿ. ಅದಕ್ಕೆ ಹೆಚ್ಚಿನ ಸೌಲಭ್ಯಗಳು ಅಂಗನವಾಡಿಕ್ಕಿಂತ ಸಿಕ್ಕರೆ ಚಲೋನ ರೀ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹಾವೇರಿ ಜಿಲ್ಲೆಯ ಪ್ರತಿನಿಧಿ ಎಂ ಡಿ ಹಣಗಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಣಗಿ, ಕೂಸಿನ ಮನೆ ಯೋಜನೆ, ಶಿಶುಪಾಲನಾ ಕೇಂದ್ರ, ಮೂರು ವರ್ಷದ ಪುಟಾಣಿ ಮಕ್ಕಳನ್ನ ತಂದುಬಿಡ್ತಾರೆ. ಅದು ಕೂಡ ಕೂಲಿ ಕೆಲಸಕ್ಕೆ ಹೋಗುವಂತ ಮಹಿಳೆಯರಿಗೆ ಸಹಾಯ ಆಗಲಿ ಅಂತೇಳಿ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಹಾವೇರಿ ಜಿಲ್ಲೆಯಲ್ಲಿ ನಲವತ್ತೈದು ಜನ ದಾಖಲಾತಿಯನ್ನ ಮಾಡಿಕೊಂಡ್ರು ಕೂಡ ಈ ಕೂಸಿನ ಮನೆ ಯಾಕೆ ಖಾಲಿ ಹೊಡಿತಾ ಇದೆ? ಯಾರು ಯಾರು ಇಲ್ಲಿಗೆ ಯಾಕೆ ಬರ್ತಾ ಇಲ್ಲ ಹಣಗಿ?
ಎಸ್ ಸಂಪತ್, ಏನಂದ್ರೆ ಹಾವೇರಿ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಅರವತ್ತೆರಡು ಲಕ್ಷ ಏಂದ್ರೆ ಈಗ ಅನುದಾನವನ್ನ ಜಿಲ್ಲೆಗೆ ರಾಜ್ಯ ಸರ್ಕಾರ ಈಗ ಬಿಡುಗಡೆ ಮಾಡಿದೆ. ಅದು ಪ್ರಮುಖವಾದಂತಹ ಯೋಜನೆ ಆದಂತಹ ಕೂಸಿನ ಮನೆ ಯೋಜನೆ. ಇಲ್ಲಿ ಬರ್ತಕ್ಕಂತ ಅಂದ್ರೆ ಕೂಲಿ ಕಾರ್ಮಿಕ ಮಕ್ಕಳು ಇಲ್ಲಿಗೆ ನೋಂದಣಿ ಮಾಡ್ಕೋಬೇಕು. ಅವ್ರು ಏನಂದ್ರೆ ಅವ್ರಿಗೆ ಲಾಲನೆ ಪಾಲನೆ ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ಐನೂರ ಇಪ್ಪತ್ತು ಸಿಬ್ಬಂದಿಗಳಿಗೆ ಏನಂದ್ರೆ ಜಿಲ್ಲಾಡಳಿತ ಈಗಾಗಲೇ ಏನಂದ್ರೆ ಆ ವಿವಿಧ ರೀತಿಯಾದಂತಹ ತರಬೇತಿಗಳನ್ನ ನೀಡಿದೆ. ಈಗ ನರೇಗಾ ಯೋಜನೆಯಲ್ಲಿ ಏನು ಮಹಿಳೆಯರು ತಮ್ಮ ಕೂಲಿ ಕೆಲಸಕ್ಕೆ ಹೋಗ್ತಾರೆ ಅಂತ ಮಕ್ಕಳನ್ನ ಅಲ್ಲಿ ಆರೈಕೆ ಮಾಡಬೇಕು. ತದನಂತರ ಅವರಿಗೆ ಯಾವುದೇ ರೀತಿಯಾದಂತಹ ಕೊರತೆ ಆಗ್ಬಾರ್ದು, ತದನಂತರ ಪಾಲನೆ ಮಾಡುವ ದಿಕ್ಕು ಸಹ ಇರೋದಿಲ್ಲ ಅನ್ನುವಂತ ಅನ್ನಂತ ಅಂತ ರೀತಿಯಲ್ಲಿ ಏನಂದ್ರೆ ಅಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಜೊತೆಗೆ ಅಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ವ್ಯವಸ್ಥಿತವಾದಂತ ಮಕ್ಕಳನ್ನ ಪಾಲನೆ ಮಾಡಬೇಕು. ಜೊತೆಗೆ ಏನಂದ್ರೆ ಕೆಲವೊಂದಿಷ್ಟು ಮನೆಯಲ್ಲಿ ಮಕ್ಕಳಿಗೆ ಪಾಲನೆ ಮಾಡುವಂತ ಸಿಬ್ಬಂದಿಗಳು ಇರೋದಿಲ್ಲ, ಅಂದ್ರೆ ಕುಟುಂಬಸ್ಥರು ಇರೋದಿಲ್ಲ. ಅಂತಹ ಒಂದು ಕುಟುಂಬಸ್ಥರಿಗೆ ಈ ಕೂಸಿನ ಮನೆ ಯೋಜನೆ ಏನಂದ್ರೆ ಆ ಈ ಕೂಸಿನ ಮನೆ ಯೋಜನೆ ಪ್ರಮುಖವಾಗಿ ಆ ಸಂಬಂಧಪಟ್ಟಂತ ಅಂದ್ರೆ ಈ ನಲವತ್ತು ಅಧಿಕ ಏನಂದ್ರೆ ಈಗ ಕೂಸಿನ ಮನೆಯನ್ನ ನಲವತ್ತು ಕೂಸಿನ ಮನೆ ಜಿಲ್ಲೆಯಲ್ಲಿ ಈಗಾಗಲೇ ಏನಂದ್ರೆ ಆರಂಭ ಮಾಡಿದೆ. ಜೊತೆಗೆ ಏನಂದ್ರೆ ನೂರ ಇಪ್ಪತ್ತು ಕೂಸಿನ ಮನೆ ಇನ್ನೂ ಸಿದ್ಧತೆ ಮಾಡ್ಬೇಕು, ತದನಂತರ ಆರಂಭ ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಜನರು ಸಹ ಏನಂದ್ರೆ ಈಗ ಕೂಸಿನ ಮನೆ ಯೋಜನೆಗೆ ವಿವಿಧ ರೀತಿಯಾದಂತಹ ಕೋಟ್ಯಾಂತರ ರೂಪಾಯಿಯನ್ನು ಅನುದಾನಗಳನ್ನ ನೀಡಲಾಗುತ್ತೆ. ಆದ್ರೆ ಕೂಸಿನ ಮನೆಗೆ ನೋಂದಣಿ ಮಾಡಿದಂತ ನಲವತ್ತೈದು ವಿದ್ಯಾರ್ಥಿಗಳು ಬರ್ತಾರೆ ಅನ್ನುವಂತ ರೀತಿಯಲ್ಲಿ ಪ್ರಮುಖವಾಗಿ ನೋಂದಣಿ ಮಾಡಿತ್ತು. ಆದ್ರೆ ನಲವತ್ತೈದು ವಿದ್ಯಾರ್ಥಿಗಳು ಬರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಕೂಸಿನ ಮನೆಗೆ ನೀಡುವಂತ ಯೋಜನೆ ಅಂಗನವಾಡಿ ಅಂಗನವಾಡಿಗಳಿಗೆ ನೀಡಿದ್ರೆ ಅಂಗನವಾಡಿ ಅಭಿವೃದ್ಧಿ ಆಗುವ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಏನಂದ್ರೆ ಜನರು ಸಹ ಏನಂದ್ರೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಪ್ರಮುಖವಾಗಿ Zee Kannada news reality check ಮಾಡಿದಂತ ಸಂದರ್ಭದಲ್ಲಿ ಕೂಸಿನ ಮನೆಗೆ ಏನಂದ್ರೆ ವಿವಿಧ ರೀತಿಯಾದಂತಹ ನಾನಾ ಬಗೆಯ ಆಟ ಆಟದ ಒಂದು ಸಾಮಗ್ರಿಗಳನ್ನ ಇಡಲಾಗಿದೆ. ತದನಂತರ ಒಬ್ಬ ವಿದ್ಯಾರ್ಥಿಗೆ ಯಾವ ರೀತಿಯಾದಂತಹ ಅನುಕೂಲತೆ ಬೇಕು, ಮೂರು ವರ್ಷದ ವಿದ್ಯಾರ್ಥಿ ಒಳಗಿನ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಾದಂತಹ ಯೋಜನೆಗಳನ್ನ ನೀಡಿದೆ. ಆದ್ರೆ ಅಲ್ಲಿ ಕೂಸಿನ ಮನೆಗೆ ವಿದ್ಯಾರ್ಥಿಗಳು ದಾಖಲಾಗಿದೆ, ದಾಖಲು ಸಹ ಆಗಿಲ್ಲ. ಆದ್ರೆ ಈ ವಿದ್ಯಾರ್ಥಿಗಳು ಏನಂದ್ರೆ ಅಂಗನವಾಡಿಯತ್ತ ಧಾವಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಸಹ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಜನರು ಸಹ ಏನಂದ್ರೆ ಕೂಸಿನ ಮನೆಗೆ ಕೋಟೆ ಕೋಟ್ಯಾನುಗಟ್ಟಲೆ ಏನಂದ್ರೆ ವೆಚ್ಚ ವ್ಯಯ ಮಾಡೋಕ್ಕಿಂತ ಹಿನ್ನೆಲೆ ವ್ಯಯ ಮಾಡೋದ್ರ ಜೊತೆಗೆ ಏನಂದ್ರೆ ಆ ಏನು ಅನುದಾನವನ್ನ ಅಂಗನವಾಡಿ ಕೇಂದ್ರಗಳಿಗೆ ನೀಡಿದ್ರೆ ಪ್ರಮುಖವಾಗಿ ಅಂಗನವಾಡಿ ಆದ್ರೂ ಅಭಿವೃದ್ಧಿ ಆಗುತ್ತೆ ಅನ್ನುವಂತ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಜನರು ಆಕ್ರೋಶವನ್ನ ಹೊರಹಾಕಿರುವಂತದ್ದು ಸಂಪತ್ತೀಗ.
ಹಣಗಿ, ಈ ಕೂಸಿನ ಮನೆ ಯೋಜನೆಯಲ್ಲಿ ಎಷ್ಟು ಜನ ಸಿಬ್ಬಂದಿ ಇರ್ತಾರೆ ಒಂದು ಕೂಸಿನ ಮನೆ ಕೇಂದ್ರದಲ್ಲಿ?
ಎಸ್ ಸಂಪತ್, ಏನಂದ್ರೆ ಆ ಈಗ ಜಿಲ್ಲೆಯಲ್ಲಿ ನೂರ ಅರವತ್ತು ಎರಡು ಕೂಸಿನ ಮನೆಗಳನ್ನ ನಿರ್ಮಿಸಬೇಕು ಅನ್ನುವಂತ ರೀತಿಯಲ್ಲಿ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಒಂದು ಕೂಸಿನ ಮನೆಗೆ ಒಂದು ಸಿಬ್ಬಂದಿ ಇರ್ತಾರೆ ಅನ್ನುವಂತ ಮಾಹಿತಿ ಇದೆ. ಅಂದ್ರೆ ಐದು ನೂರ ಇಪ್ಪತ್ತು ಆ ಸಿಬ್ಬಂದಿಗಳನ್ನ ಈಗಾಗಲೇ ಜಿಲ್ಲಾಡಳಿತ ಟ್ರೈನಿಂಗ್ ಮಾಡಿಕೊಂಡು ಅವ್ರಿಗೆ ಏನಂದ್ರೆ ಯಾವ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದಂತ ಒಂದು ಟ್ರೈನ್ ಜೊತೆಗೆ ಅವರಿಗೆ ಪಾಠ ಪಠ್ಯ ಪಠ್ಯ ಜೊತೆಗೆ ಏನಂದ್ರೆ ಅವ್ರಿಗೆ ಯಾವ ರೀತಿಯಾದ ಆರೈಕೆ ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ಅವರಿಗೆ ಟ್ರೈನಿಂಗ್ ಮಾಡಲಾಗುತ್ತೆ. ಒಂದು ಕೂಸಿನ ಮನೆಗೆ ಒಂದು ಸಿಬ್ಬಂದಿಯನ್ನ ಈಗ ಏನಂದ್ರೆ ನಿಯೋಜನೆ ಮಾಡಲಾಗಿದೆ. ಅದರಲ್ಲಿ ಏನಂದ್ರೆ ಪ್ರಮುಖವಾಗಿ ನಲವತ್ತು ಕೂಸಿನ ಮನೆ ಈಗಾಗಲೇ ಏನಂದ್ರೆ ಸಿದ್ಧತೆ ಮಾಡಿಕೊಂಡು ಕೂಸಿನ ಮನೆಗಳು ಸಹ ಪ್ರಾರಂಭವಾಗಿದೆ. ಅದೇ ರೀತಿ ಈಗ ಜಿಲ್ಲಾಡಳಿತ ಸಹ ಏನಂದ್ರೆ ಒಂದು ಕೂಸಿನ ಮನೆಗೆ ನಲವತ್ತೈದು ವಿದ್ಯಾರ್ಥಿಗಳು ಬರ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಆದ್ರೆ ನಲವತ್ತೈದು ವಿದ್ಯಾರ್ಥಿಗಳು ಸಹ ಏನಂದ್ರೆ ಯಾರೂ ಸಹ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಕೂಸಿನ ಮನೆ ಸಹ ಏನಂದ್ರೆ ಆ ಪ್ರಾರಂಭಕ್ಕೂ ಮುನ್ನ ಹಳ್ಳಕ್ಕೆ ಸೇರುವಂತ ಸಾಧ್ಯತೆ ತುಂಬಾ ಇದೆ ಅನ್ನುವಂತ ರೀತಿಯಲ್ಲಿ ಜನರು ಸಹ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಈಗೇನಂದ್ರೆ ಕೂಸಿನ ಮನೆ ಏನಂದ್ರೆ ನೆನೆಗುದಿಗೆ ಬೀಳುತ್ತೆ ಅನ್ನುವಂತ ರೀತಿಯಲ್ಲಿ ಆತಂಕ ಸಹ ಹೊರಹಾಕ್ತಾ ಇದ್ದಾರೆ. ಜೊತೆಗೆ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾದಂತದ್ದು ಏನಂದ್ರೆ ಕೂಸಿನ ಮನೆ ಅಂದ್ರೆ ಪ್ರಮುಖವಾಗಿ ಈಗ ಆ ಬೇರೆ ನರೇಗಾ ಯೋಜನೆಯಲ್ಲಿ ಏನು ಮಹಿಳೆಯರು ಕೂಲಿ ಕೂಲಿಗೆ ಹೋಗ್ತಾರೆ ಅಂತಹ ಒಂದು ಮಹಿಳೆಯರನ್ನ ಆರೈಕೆ ಆ ಮಕ್ಕಳಂದ್ರೆ ಆ ಮಹಿಳೆಯರಿರ್ತಕ್ಕಂಥ ಅವರ ಮಕ್ಕಳಿಗೆ ಆರೈಕೆ ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ಈ ಯೋಜನೆ ಇರುತ್ತೆ. ಆದ್ರೆ ಆ ಪಾಲಕರೇನಂದ್ರೆ ತಮ್ಮ ಕೂಸಿನ ಮನೆ ಅನ್ನುವಂತ ಏನು ಹೊಸ ಯೋಜನೆ ಸೃಷ್ಟಿ ಆಗಿದೆ, ಈ ಯೋಜನೆಯಲ್ಲಿ ಏನಂದ್ರೆ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇಲ್ಲ ಅನ್ನುವಂತ ಮಾಹಿತಿ ಸಹ ದೊರಕಿದೆ. ಜೊತೆಗೆ ಏನಂದ್ರೆ ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯರಾಗಿತ್ತು, ತದನಂತರ ಪಾಲಕರು ಸಹ ಏನಂದ್ರೆ ಆಕ್ರೋಶವನ್ನು ಹೊರಹಾಕಿರುವುದು. ವಿವಿಧ ರೀತಿಯಾದಂತಹ ನಾನಾ ಯೋಜನೆಗಳಿಗೆ ಕೋಟ್ಯನುಗಡಿ ವೆಚ್ಚ ಮಾಡೋದು ರಾಜ್ಯ ಸರ್ಕಾರದ ಏನಂದ್ರೆ ಲಾಸ್ ಆಗ್ತಾ ಇದೆ. ಜೊತೆಗೆ ಏನಂದ್ರೆ ಈ ಯೋಜನೆ ನೆನೆಗುಂದಿಗೆ ಬೀಳುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಈ ಯೋಜನೆ ಸಕ್ಸಸ್ ಆಗೋದಿಲ್ಲ ಅನ್ನೋದು ಸಹ ಏನಂದ್ರೆ ಇಲ್ಲಿರ್ತಕ್ಕಂಥ ಜನರು ಸಹ ಮಾಹಿತಿ ನೀಡ್ತಾ ಇದ್ರೆ. ಪ್ರಮುಖವಾಗಿ ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ಜನರ ಬೇಡಿಕೆ ಒಂದು ಏನಂದ್ರೆ ಕೂಸಿನ ಮನೆಗೆ ನೀವು ಅನುದಾನಗಳನ್ನ ನೀಡೋದು ಏನಿದೆ ಅದನ್ನ ಅಂಗನವಾಡಿಗೆ ನೀಡಿದ್ರೆ ಅಂಗನವಾಡಿ ಆದ್ರೂ ಅಭಿವೃದ್ಧಿ ಆಗುತ್ತೆ, ಅಲ್ಲಿ ಸಹ ಏನಂದ್ರೆ ವಿದ್ಯಾರ್ಥಿಗಳು ಬರ್ತಾರೆ ಅನ್ನುವಂತ ಮಾಹಿತಿ ನೀಡ್ತಾ ಇದ್ದಾರೆ. ಕೂಸಿನ ಮನೆ ಏನಂದ್ರೆ ಹಳ್ಳ ಹಿಡಿಯುವಂತ ಆರಂಭಕ್ಕೂ ಮುನ್ನವೇ ಹಳ್ಳ ಹಿಡಿಯುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಏನಂದ್ರೆ ಈಗ ಇನ್ನುಳಿದಂತ ಇನ್ನೂರ ಇಪ್ಪತ್ತೆರಡು ಸಹ ಏನಂದ್ರೆ ನೂರ ಇಪ್ಪತ್ತೆರಡು ಕೂಸಿನ ಮನೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ.
Okay,
ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ತುಕೊಂಡು ಕೂಸಿನ ಮನೆಯನ್ನ ಕೈ ಬಿಟ್ಟು ಅಂಗನವಾಡಿಗಳನ್ನ ಅಭಿವೃದ್ಧಿ ಪಡಿಸ್ತಾರೆ ಅನ್ನೋದು ಸದ್ಯದ ಪ್ರಶ್ನೆ ಈಗ Sampath.
thank you M D Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.